ಪ್ರತಿದಿನ ನಮಗೆ ಎಷ್ಟು ನೀರಿನ ಅವಶ್ಯಕತೆ ಇದೆ ಅಂದರೆ ಎಷ್ಟು ನೀರನ್ನು ಕುಡಿಬೇಕು ಪ್ರತಿದಿನ ನಾವು ಅಂತ ನೋಡೋದಾದರೆ, ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ವಿಡಿಯೋಗಳು ಬರ್ತವೆ. ಏನು, ನೀವು ದಿನ ಎರಡು ಲೀಟ್ರು ಇಂದ ಮೂರು ಲೀಟ್ರ್ ನೀರು ಕುಡಿಬೇಕು, ಸಾವಿರಾರು ವಿಡಿಯೋಗಳು ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ ಬರ್ತಾ ಇರ್ತವೆ. ಇವೆಲ್ಲ ಫೇಕ್, ರಾಂಗ್ ಇನ್ಫಾರ್ಮೇಷನ್ ಕೊಡ್ತಕ್ಕಂಥ ವಿಡಿಯೋಗಳಿವು. ನೋಡಿ, ಈ ನೀರು ಏನು ನಮಗೆ ಅವಶ್ಯಕತೆ ಇದೆಯಲ್ಲ, ಏನಿದು ನೀರು ಅಂತ ನೋಡೋದಾದರೆ, ನಮ್ಮ ದೇಹಕ್ಕೆ ಆಹಾರ ಇದ್ದಾಗೆ ನಾವು ಆಹಾರ ಸೇವಿಸ್ತೀವಿ, ಅದರಲ್ಲಿ carbohydrate, fat, protein, vitamins, minerals ಎಲ್ಲ ಸಿಗುತ್ತಲ್ಲ, ಹಾಗೆ ನೀರಿನ ಅವಶ್ಯಕತೆಯೂ ಇರುತ್ತೆ. ಪ್ರತಿಯೊಂದು ಸೆಲ್ಗೂ ಕೂಡ ನೀರು ಬೇಕು. ಇದು ಕೂಡ ನೀರನ್ನೋದು ಕೂಡ ನಮ್ಮ ದೇಹಕ್ಕೆ ಆಹಾರ ಅಂತಲೇ ಕನ್ಸಿಡರ್ ಆಗುತ್ತೆ. ನಾವು ಬದುಕಲಿಕ್ಕೆ ಆಹಾರ ಬೇಕು. ಆಹಾರ ಇಲ್ಲದೇನೂ ಕೂಡ ನಾವು ಮೂರು ವಾರಕ್ಕಿಂತ ಜಾಸ್ತಿ ಅಂದರೆ ಇಪ್ಪತ್ತೊಂದು ದಿನಕ್ಕಿಂತ ಜಾಸ್ತಿ ನಾವು ಬದುಕ್ಬೋದು. ಬಟ್ ಆದರೆ ನೀರಿಲ್ದಲೇ ನಾವು ಮೂರು ದಿವಸ ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಸರಿ, ನೀರಿನ ಪ್ರಮಾಣ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅದಕ್ಕಿಂತ ಕಡಿಮೆ ನೀರಿನ ಪ್ರಮಾಣ ಇದ್ದಾಗ ಏನಾಗುತ್ತೆ ಅಂತಂದರೆ, ಮೂರು ಮೇಜರ್ ಆರ್ಗನ್ಸು, ಒಂದು ಕಿಡ್ನಿ ಮತ್ತು ಹಾರ್ಟು, ಮೂರನೇದಾಗಿ ಬ್ರೈನ್ ಮೇನಾಗಿ ಅಫೆಕ್ಟ್ ಆಗುತ್ತೆ. ಕಿಡ್ನಿ ಫಿಲ್ಟರ್ ಮಾಡೋದು ಕಡಿಮೆ ಆಗುತ್ತೆ, ಹಾರ್ಟ್ ಪಂಪ್ ಮಾಡ್ತಕ್ಕಂಥ ಬ್ಲಡ್ಡಿನ ಪ್ರಮಾಣ ಅದು ಕೂಡ ಕಡಿಮೆ ಆಗುತ್ತೆ, ಹಾಗೂ ಬ್ರೈನ್ ಮೆದುಳಿಗೆ ಕೂಡ ಅಫೆಕ್ಟ್ ಆಗುತ್ತೆ. ಏನಾಗುತ್ತೆ ಅಂತಂದರೆ ಕನ್ಫ್ಯೂಷನ್ ಆಗಿ ಸ್ಟಾರ್ಟ್ ಆಗಿಬಿಡುತ್ತೆ. ನೀರಿನಂಶ ದೇಹದಲ್ಲಿ ಕಮ್ಮಿ ಆದಾಗ ಕನ್ಫ್ಯೂಸ್ ಆಗಿಬಿಡ್ತೀವಿ ನಾವು. ಸೊ ಇದಿಷ್ಟು ಮೇಜರ್ ಎಫೆಕ್ಟ್ ನಮಗೆ ನೀರಿನ ಪ್ರಮಾಣ ಕಡಿಮೆ ಆದಾಗ. ಸರಿ, ಹಾಗಿದ್ರೆ ಎಷ್ಟು ಪ್ರಮಾಣದಲ್ಲಿ ಇರಬೇಕು, ಪ್ರತಿದಿನ ನಾವು ಯಾವ ಪ್ರಮಾಣದಲ್ಲಿ ನೀರನ್ನು ಉಪಯೋಗಿಸ್ಬೇಕು ಅಂತ ನೋಡೋದಾದರೆ, ಇದು ಯಾರೊಬ್ಬರ ಒಂದು ಸಜೆಷನ್ ತಗೋಬೇಡಿ. ನಿಮ್ಮ ದೈಹಿಕ ಚಟುವಟಿಕೆಗಳು ಅಂದರೆ ಆ್ಯಕ್ಟಿವಿಟೀಸ್, ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನಿರುತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎರಡು ಲೀಟ್ರು ಬೇಕು, ಮೂರು ಲೀಟ್ರು ಬೇಕು ಅಂತಕ್ಕಂಥದ್ದು ಶುದ್ಧ ಸುಳ್ಳು. ಈಗ ಜನರಲಿ ಹೇಗಿದೆ ನೋಡಿ ನಮ್ಮ ಒಂದು ಆ್ಯಕ್ಟಿವಿಟೀಸು. ಗಾಡೀಲಿ ಟ್ರಾವೆಲ್ ಮಾಡ್ತೀವಿ, ಅದರಲ್ಲಿ ಎ ಸಿ ಹಾಕ್ಕೊಂಡು ಗಾಡೀಲಿ ಟ್ರಾವೆಲ್ ಮಾಡ್ತೀವಿ, ಆಫೀಸಿಗೆ ಹೋಗ್ತೀವಿ, ಎ ಸಿ ರೂಮ್ನಲ್ಲಿ ಕೂತೇ ಇರ್ತೀವಿ. ಯಾವುದೇ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಅನ್ನೋದು ಆಲ್ಮೋಸ್ಟ್ ಝೀರೋ ಆಗಿರುತ್ತೆ. ಮನೆಗೆ ಬಂದು ಮನೇಲೂ ಕೂಡ ಫ್ಯಾನ್ ಫ್ಯಾನ್ ಕೆಳಗಡೆ ಅಥವಾ ಎ ಸಿ ಕೆಳಗೆ ಕೂತ್ಕೊಳ್ಳೋದು ಇಲ್ಲ ಮಲ್ಕೊಳ್ಳೋದು ಅಷ್ಟೇ ಮಾಡ್ತೀವಿ. ಝೀರೋ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಟ್ಕೊಂಡು ಎ ಸಿ ರೂಮಲ್ಲಿ ವರ್ಕ್ ಮಾಡಿಕೊಂಡು ನಾವು ಸ್ವೆಟ್ ಆಗದೇ ಇದ್ದಾಗ ನೀರಿನ ಪ್ರಮಾಣ ನಮ್ಮ ಅವಶ್ಯಕತೆ ಅಂತ ನೋಡೋದಾದರೆ ಐನೂರು ಎಮ್ ಎಲ್ ಅಷ್ಟೇ ಸಾಕು. ಅಂದರೆ ಅರ್ಧ ಲೀಟ್ರ್ ನೀರು ಸಾಕು ನಮ್ಮ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ಲ ಅಂತ ಅಂದರೆ. ಅರ್ಧ ಲೀಟ್ರ್ ನೀರೇ ನಮ್ಮ ಸೆಲ್ಸಿಗೆ ಈ ಒಂದು ರೊಟೇಷನ್ ಆಗಲಿಕ್ಕೆ, ನಮ್ಮಲ್ಲಿ ಬಾಡಿಲಿ ಇರ್ತಕ್ಕಂಥದ್ದು ಟಾಕ್ಸಿನನ್ನು ತೆಗೆದಾಕಿ ಯೂರಿನ್ ಮುಖಾಂತರ ತೆಗೆದಾಕಲಿಕ್ಕೆ ಪ್ರತಿದಿನ ಐನೂರು ಎಮ್ ಎಲ್ ಅಂದರೆ ಅರ್ಧ ಲೀಟ್ರಷ್ಟು ನೀರು ಸಾಕಾಗುತ್ತೆ. ಸರಿ, ಇಲ್ಲ ಸರ್ ನಮ್ಮದು ತುಂಬಾ ಆ್ಯಕ್ಟಿವಿಟೀಸ್ ಇರ್ತತೆ, ನಾವು ಫಿಸಿಕಲಿ ತುಂಬ ಆ್ಯಕ್ಟಿವ್ ಇರ್ತೀವಿ, ನಾವು ಬಿಸಿಲಲ್ಲಿ ಕೆಲಸ ಮಾಡ್ತೀವಿ. ನೋಡಿ, ಕೆಲವರು ಬಿಸಿಲಲ್ಲಿ ಬೆಳಗಿಂದ ಸಂಜೆವರೆಗೂ ಬಿಸಿಲಲ್ಲೆಲ್ಲ ವರ್ಕ್ ಮಾಡ್ತಾ ಇರ್ತಾರೆ, ಬೆವರ್ತಾ ಇರ್ತಾರೆ, ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾ ಇರ್ತಾರೆ. ಇಂಥವರಿಗೆ ಪ್ರತಿದಿನ ಐದು ಲೀಟ್ರಿಗಿಂತ ಜಾಸ್ತಿ ನೀರಿನ ಒಂದು ಅವಶ್ಯಕತೆ ಬರುತ್ತೆ. ಅಂದರೆ ಇದು ಯಾವ ರೀತಿ ಡಿಸೈಡ್ ಆಗುತ್ತೆ ಅಂತಂದರೆ ನಿಮ್ಮ ಒಂದು ಬಾಯಾರಿಕೆನಲ್ಲೇ ಗೊತ್ತಾಗೋಗ್ಬಿಡುತ್ತೆ. ಬಾಯಾರಿಕೆ ಆಗ್ತಾ ಇಲ್ಲ, ಅನವಶ್ಯಕವಾಗಿ ನೀರು ಕುಡಿತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಯಾವುದೇ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ಲದೇ ಇದ್ದಾಗ ಅರ್ಧ ಲೀಟ್ರಷ್ಟು ನೀರು ಕೂಡ ಸಾಕಾಗುತ್ತೆ. ಅದೇ ತುಂಬ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇದ್ದು ಬಿಸಿಲಲ್ಲಿ ಕೆಲಸ ಮಾಡಿ ನಾವು ಬೆವರ್ತಾ ಇದ್ದಂಥ ಸಮಯದಲ್ಲಿ ಐದು ಲೀಟ್ರಿಗಿಂತ ಹೆಚ್ಚಿಗೆ ನೀರಿನ ಒಂದು ಅವಶ್ಯಕತೆ ಬರುತ್ತೆ. ಹಾಗೆ ನನ್ನ ಒಂದು ಅಡ್ವೈಸ್ ಅಂತಂದರೆ, ಸರ್ ಯಾರ ಮಾತು ಕೇಳಬೇಕು, ನೀವೀಗ ಹೇಳ್ತೀರಾ ಇನ್ನೊಬ್ರು ಹಾಗೆ ಹೇಳ್ತಾರೆ, ಯಾರ ಮಾತನ್ನು ಕೇಳಬೇಡ್ರಿ. ನಿಮ್ಮ ದೇಹ ಏನು ಹೇಳ್ತೀನಿ, ನಿಮ್ಮ ಬಾಡಿ ಏನು ಹೇಳ್ತಾರೆ ಅದನ್ನು ಕೇಳಬೇಕು. ಯಾವಾಗ ಬಾಯಾರಿಕೆ ಆಗುತ್ತಲ್ಲ ಆವಾಗ ಕುಡೀರಿ.
ನಿಮಗೆ ಕಡಿಮೆ ಅನ್ನಿಸ್ದಾಗ, ನೀರಿನ ಪ್ರಮಾಣ ಕಡಿಮೆ ಅನ್ನಿಸ್ದಾಗ ನಮಗೆ ಬಾಯಾರಿಕೆ ಶುರುವಾಗುತ್ತೆ. ಆವಾಗ ನೀರು ಕುಡಿದ್ರೆ ಸಾಕು. ಎರಡು ಲೀಟ್ರ್ ಕುಡಿಬೇಕು, ನೀರು ಲೀಟ್ರ್ ಕುಡಿಬೇಕು ಅಂತಕ್ಕಂಥದ್ದು ಶುದ್ಧ ಸುಳ್ಳು. ಒಂದೇನೆಂದರೆ ಈ ರೀತಿ ಅನವಶ್ಯಕವಾಗಿ ನಮ್ದು ಯಾವುದೇ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ಲ ಆದರೂ ಕೂಡ ನಾವು ಎರಡು ಲೀಟ್ರ್ ಮೂರು ಲೀಟ್ರ್ ಕುಡಿದಾಗ ಏನಾಗುತ್ತೆ, ಇದು ಬರ್ಡನ್ ಯಾವ ಮೇಲೆ ಬರ್ಡನ್ ಆಗುತ್ತೆ? ಒಂದನೇದಾಗಿ ಹೃದಯದ ಮೇಲೆ ಬರ್ಡನ್ ಆಗುತ್ತೆ, ಹೃದಯದ ಮೇಲೆ ಜಾಸ್ತಿ ಒತ್ತಡ ಏರುತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದ್ರ ಜೊತೆಗೆ ಕಿಡ್ನಿ ಮೇಲೂ ಹೆಚ್ಚಿಗೆ ಒತ್ತಡ ಬೀಳ್ತದೆ. ಜಾಸ್ತಿ ನೀರನ್ನ ತೆಗೆದಾಕ್ಬೇಕು, ಯೂರಿನ್ ಮುಖಾಂತರ ತೆಗೆದಾಕ್ಬೇಕು, ಜಾಸ್ತಿ ಫಿಲ್ಟರ್ ಮಾಡಬೇಕು. ಹಾಗೆ ಹೃದಯ ಮತ್ತು ಕಿಡ್ನಿ ಮೇಲೆ ಇವೆರಡರ ಮೇಲೆ ಎಫೆಕ್ಟ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವಾಗ ನಿಮ್ದು ಯಾವುದೇ ರೀತಿ ಸರಿಯಾದ ಆ್ಯಕ್ಟಿವಿಟೀಸ್ ಎಲ್ಲ ಕೂತೇ ಇರ್ತೀರ, ಎ ಸಿ ರೂಮಲ್ಲಿ ಇರ್ತೀರಾ, ಇಂಥ ಟೈಮಲ್ಲಿ ಎರಡರಿಂದ ಮೂರು ಲೀಟ್ರ್ ನೀರು ಕುಡಿದ್ರೆ ಸರ್ ಇಲ್ಲ ಸ್ಟೋನ್ ಆಗಿಬಿಡುತ್ತಲ್ಲ ಸರ್, ನೀರು ಜಾಸ್ತಿ ಕುಡಿಲ್ಲ ಅಂದರೆ ಸ್ಟೋನ್ ಆಗಿಬಿಡುತ್ತಲ್ಲ ಅಂತ ಹೇಳ್ತಾರೆ. ನೋಡಿ, ಇದು ಸ್ಟೋನ್ ನನ್ನಲ್ಲಿ ಸುಮಾರು ಪೇಷೆಂಟ್ಗಳಿದ್ದಾವೆ, ಅವ್ರು ಪ್ರತಿದಿನ ಆರರಿಂದ ಏಳು ಲೀಟ್ರ್ ನೀರು ಕುಡಿತೀವಿ ಸರ್, ಬಟ್ ಆದರೂ ಕೂಡ ತುಂಬ ಫ್ರೀಕ್ವೆಂಟಾಗಿ ನಮಗೆ ಕಿಡ್ನಿ ಸ್ಟೋನ್ ಆಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಕಿಡ್ನಿ ಸ್ಟೋನ್ ಅನ್ನೋದು ಡಿಪೆಂಡ್ ಆಗ್ತಕ್ಕಂಥದ್ದು ಕ್ವಾಂಟಿಟಿ, ನೀವು ಎಷ್ಟು ನೀರು ಕುಡಿತೀರಾ ಅಂತ ಅಲ್ಲ, ಯಾವ ಪ್ರ ಯಾವ ರೀತಿಯ ನೀರು, ಕ್ವಾಲಿಟಿ ಆಫ್ ವಾಟರ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾವ ರೀತಿ ನೀರನ್ನು ಮಿನರಲ್ಸ್ ಅಂಶ ಜಾಸ್ತಿ ಇರ್ತಕ್ಕಂಥ ನೀರೇನಾದರೂ ಉಪಯೋಗಿಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೊಂದು ಹೆಜ್ಜೆ ಮುಂದೋದ್ರೆ ಕೆಲವು ಡಾಕ್ಟರ್ಸ್ ಹೇಳ್ತಾರೆ, ನಿಮ್ಗೆ ಏನಾದರೂ ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆ ಇದ್ದಂಥ ಪೇಷಂಟ್ಸಿಗೆ ಡಾಕ್ಟರ್ಸ್ ಅಡ್ವೈಸ್ ಮಾಡ್ತಾರೆ, ನೀರು ಜಾಸ್ತಿ ಕುಡಿಬೇಡಿ, ಒಂದು ಲೀಟ್ರಿಗಿಂತ ಜಾಸ್ತಿ ಕುಡಿಬೇಡಿ, ಮೆಷರ್ ಮಾಡಿ ಒಂದು ಲೀಟ್ರಿಗಿಂತ ಕಡಿಮೆನೇ ಕುಡೀರಿ, ಅರ್ಧ ಲೀಟ್ರ್ ಕುಡೀರಿ ಸಾಕು ಅಂತ ಹೇಳ್ತಾರೆ. ನೋಡಿ, ಆ ರೀತಿ ಹೇಳ್ದಂಥ ಸಮಯದಲ್ಲಿ ಆವಾಗ ಕಿಡ್ನಿಗೆ ಸಮಸ್ಯೆ ಆಗೋದಿಲ್ವಾ? ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಹಾಗಾಗಿ ಹೇಳ್ತಿರ್ತಕ್ಕಂಥದ್ದು ಅರ್ಧ ಲೀಟ್ರ್ ಸಾಕಾಗುತ್ತೆ. ನಮ್ಮ ಆ್ಯಕ್ಟಿವಿಟೀಸ್ ತುಂಬ ಕಡಿಮೆ ಇದ್ದಾಗ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬೇಕಾಗುತ್ತೆ, ನಮಗೆ ಆ್ಯಕ್ಟಿವಿಟೀಸ್ ಜಾಸ್ತಿ ಇದ್ದಾಗ. ಹಾಗಾಗಿ ಅಳತೆ ಇಟ್ಕೊಂಡು ಮೆಷರ್ ಮಾಡಿ, ಅವ್ರು ಹೇಳಿದಾರೆ ಎರಡು ಲೀಟ್ರ್ ಕುಡಿಬೇಕು, ಇವ್ರು ಹೇಳಿದ್ದಾರೆ ನಾಲ್ಕು ಲೀಟ್ರ್ ಕುಡಿಬೇಕು ಅಂತ ಕುಡಿಯೋದ್ರ ಬದಲಾಗಿ ಹಸಿವಾದಾಗ ಊಟ ಮಾಡಬೇಕು, ಬಾಯಾರಿಕೆ ಆದಾಗ ನೀರು ಕುಡಿತಕ್ಕಂಥ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸಾಕಂತ ಕಡಿಮೆ ಕುಡೀರಿ ನೀರನ್ನು ಅಂತ ಹೇಳ್ತಾ ಇಲ್ಲ, ಫಿಸಿಕಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಮಾಡ್ಕೋಬೇಕು. ಬೆಳಗ್ಗೆಯಿಂದ ರಾತ್ರಿ ತನಕ ಆ್ಯಕ್ಟಿವ್ ಆಗಿ ಮೂವ್ಮೆಂಟ್ ಇರಲಿ, ಕೆಲಸ ಮಾಡ್ತಾ ಇರಬೇಕು, ಅದ್ರ ಜೊತೆಗೆ ಸ್ವಲ್ಪ ಬೆವರಬೇಕು, ಸು ಬಿಸಿಲಿಗೆ ಎಕ್ಸ್ಪೋಸ್ ಆಗಬೇಕು, ಬೆವರಬೇಕು, ಅದು ಸ್ವೆಟ್ ಆಗಬೇಕು. ಅದ್ರ ಜೊತೆಗೆ ನೀರನ್ನು ಜಾಸ್ತಿ ಕುಡಿತಕ್ಕಂಥ ಕೆಲಸ ಮಾಡೋದ್ರಿಂದ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.